ಎಲ್ಲ ಹಿರಿಯರೇ, ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳನ್ನು ಹೇಳುತ್ತಾ, ಇವತ್ತು ವರಕವಿ ಈಶ್ವರ್ ಸಣಕಲ್ ಅವರ 118ನೇ ಜಯಂತ್ಯೋತ್ಸವ. ಕನ್ನಡದಲ್ಲಿ ಇಬ್ಬರೇ ಇಬ್ಬರು ವರಕವಿ, ಒಬ್ರು ದ.ರಾ. ಬೇಂದ್ರೆಯವರು, ಇನ್ನೊಬ್ರು ಈಶ್ವರ್ ಸಣಕಲ್ರು. ಈಶ್ವರ್ ಸಣಕಲ್ರು ನಮ್ಮವರೆಂದು ತಿಳ್ಕೊಂಡು ನಮಗೂ ಬಹಳಷ್ಟು ಅಭಿಮಾನ ಅನಿಸ್ತದೆ. ಯಾಕಂದ್ರೆ ಈಶ್ವರ್ ಸಣಕಲ್ ಅವರು, ನಾವು ಈಶ್ವರ್ ಸಣಕಲ್ ಅವರ ಪರಿಚಯವನ್ನ ಅದನ್ನ ನಮ್ಮ ವಿದ್ಯಾರ್ಥಿಗಳಿಗೆ ಮಾಡಿಕೊಡ್ಬೇಕು. ಯಾಕಂದ್ರೆ 2 ವರ್ಷದ ಹಿಂದೆ ಕ್ವಶನ್ ಪೇಪರ್ನಾಗ ಒಂದು ಈಶ್ವರ್ ಸಣಕಲ್ ಅವರ ಹುಟ್ಟೂರು ಯಾವರು ಅಂತ ಹೇಳಿ ಒಂದು ಕ್ವಶನ್ ಬಂದಿತ್ತು. ನಾ ಹಂಗೆ ಕ್ವಶನ್ ಪೇಪರ್ ಕನ್ನಡ ನೋಡ್ಕೊಂತ ಅಡ್ಡಾಡಕತ್ತೀನಿ, ಒಂದು ಹುಡುಗ ಸಿಕ್ಕಿ, ಸರ್ ಇದು ಏನ್ರಿ ಅಂತಂದ. ನಮ್ಮ ರಬಕವಿ ಬನಹಟ್ಟಿ ಹುಡುಗರೇ ಅವ. ಈಶ್ವರ್ ಸಣಕಲ್ ಅವ್ರ ಹುಟ್ಟೂರು ಅಂದ್ಕೊಳ್ಳೆ ನಾ ಸುಮ್ಮ ಹಂಗ ಇರುವಂತ ಬಂದ್ ಮಾತಾಡ್ತೀನಿ, ತಮ್ಮ ರಬಕವಿ ಅಂತ. ಮುಂದ ಆ ಹುಡುಗ ಮುಂದಿನ ಸರ್ ತಪ್ಪು ಹೇಳಾಕತ್ಯಾರ ಅನ್ನೋ ಭಾವನೆ ಅವ್ನ್ ಬರಾಕತ್ತೈತಿ. ಯಾಕಂದ್ರ ಅವ ಈಶ್ವರ್ ಸಣಕಲ್ ಅವರು ರಬಕವಿಯಾಗ ಹುಟ್ಟ್ಯಾರ ಅನ್ನೋದು ಅವ್ನ್ ಗೊತ್ತಿಲ್ಲ. ಆ ರೀತಿಯಾದಂತ ಇವತ್ತು ನಮ್ಗೇನಾಗೈತೆ ಅಂದ್ರೆ ನಮ್ಮ ಕವಿಗಳು, ನಮ್ಮ ಊರಿನ ಗಣ್ಯರು ನಮ್ಮಲ್ಲಿ ಇದನ್ನ ಮರಿ ಮಾಡ್ಸಾಕತ್ಯಾರು. ಅದಕ್ಕ ರಬಕವಿ ಎಲ್ಲಾ ಗಣ್ಯರಲ್ಲಿ ಒಂದು ಏನ್ ವಿನಂತಿ ಅಂದ್ರ ಈಶ್ವರ ಸಣಕಲರ ಒಂದು ಪ್ರತಿಷ್ಠಾನ ಆಗಬೇಕು. ಈಶ್ವರ ಸಣಕಲರ ಒಂದು ಪ್ರತಿಷ್ಠಾನ ಆಗಬೇಕು. ಆ ಪ್ರತಿಷ್ಠಾನದ ಮೂಲಕ ವರ್ಷಕ್ಕೊಂದು ಹಿಂಗೊಂದು ದಿವಸ ಈಗಾಗಲೇ ಸಾಕಷ್ಟು ಜನ ಅದಾರು. ನಾವು ನಮ್ಮ ಕೈಲಿ ಆದಷ್ಟು ನಾವು ನೆರವು ಕೊಡ್ತೀವಿ. ಆ ಪ್ರತಿಷ್ಠಾನವನ್ನು ಮಾಡಿ ಅದರ ಒಂದು ಇದ್ರೊಳಗ ನಾವು ಈಶ್ವರ ಸಣಕಲ್ ಅವರ ಕುರಿತು ಒಂದು ಕಾರ್ಯಕ್ರಮ ಮಾಡೋಣ. ಮಾಡಿದ್ವಿ ಅಂದ್ರೆ ನಮ್ಮ ವಿದ್ಯಾರ್ಥಿಗಳಿಗೂ ಅವರು ಪರಿಚಯ ಆಗ್ತಾರೆ, ಉಳಿದವರು ಎಲ್ಲರಿಗೂ ಅವರು ಪರಿಚಯ ಆಗ್ತಾರೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ನಾವು ನೀವೆಲ್ಲರೂ ಕೂಡ್ಕೊಂಡು ಈ ಕಾರ್ಯವನ್ನು ಮಾಡೋಣ ಅಂತೇಳಿ ಶುಭ ಹಾರೈಸಿ, ನನ್ನನ್ನು ಕರೆದು ಒಂದೆರಡು ಮಾತು ಅನುವು ಮಾಡಿಕೊಟ್ಟಂತ ಕಿರಾಣ ಸೊಲ್ಲಾಪುರವರಿಗೆ, ಹಿರಿಯರಾದ MBBS sir ಅವರಿಗೆ, ಭೋಜನಾಯಕರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳಿ ನಾನು.